ನವರಾತ್ರಿಯ ಐದನೇ ದಿನವು ಸ್ಕಂದಮಾತೆಯನ್ನು ಪೂಜಿಸಲು ಮೀಸಲಾಗಿದೆ. ಅವಳಿಗೆ ನಾಲ್ಕು ಕೈಗಳಿವೆ ಮತ್ತು ತನ್ನ ಮೇಲಿನ ಕೈಗಳಲ್ಲಿ ಕಮಲದ ಹೂವನ್ನು ಹಿಡಿದಿದ್ದಾಳೆ. ದೇವಿಯು ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ ಮತ್ತು ಕಾರ್ತಿಕೇಯ ಶಿಶು ಅವಳ ಮಡಿಲಲ್ಲಿ ಕುಳಿತಿದ್ದಾನೆ. ದೇವಿಯ ಮೈಬಣ್ಣವು ಶುಭ್ರ, ಶುದ್ಧ ಬಿಳಿ. ಅವಳು ವಿಶುದ್ಧ ಚಕ್ರದ ಅಧಿಪತಿ. ಅವಳು ಮಾತೃತ್ವವನ್ನು ಪ್ರತಿನಿಧಿಸುತ್ತಾಳೆ. ಅವಳು ದಯೆ, ಸಹಾನುಭೂತಿ, ವಿನಮ್ರ ಮತ್ತು ಎಲ್ಲ ಭಕ್ತರನ್ನು ಎಲ್ಲ ಸಂತೋಷದಿಂದ ಆಶೀರ್ವದಿಸುತ್ತಾಳೆ ಮತ್ತು ಎಂದಿಗೂ ಬರಿಗೈಯಲ್ಲಿ ಹಿಂದಿರುಗಲು ಬಿಡುವುದಿಲ್ಲ. ಭಕ್ತರು ಮಾತೆ ದುರ್ಗೆಯ ಈ ರೂಪವನ್ನು ಭಕ್ತಿ ಮತ್ತು ಸಮರ್ಪಣೆಯಿಂದ ಪೂಜಿಸುತ್ತಾರೆ. ಈ ಪ್ರಪಂಚದ ಎಲ್ಲ ನಕಾರಾತ್ಮಕ ಯೋಚನೆಗಳು, ಒತ್ತಡ, ಉದ್ವೇಗಗಳಿಂದ ಮುಕ್ತರಾಗುತ್ತಾರೆ. ಅವರು ದುರ್ಬಲಗೊಳ್ಳದ ಆಲೋಚನೆಗಳತ್ತ ಸಾಗಲು ಪ್ರಾರಂಭಿಸುತ್ತಾರೆ ಮತ್ತು ಆಧ್ಯಾತ್ಮಿಕತೆಯ ಕಡೆಗೆ ಒಲವು ತೋರುತ್ತಾರೆ. ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಒಮ್ಮೆ ತಾರಕಾಸುರ ಎಂಬ ರಾಕ್ಷಸನು ಬ್ರಹ್ಮನನ್ನು ತಪಸ್ಸು ಮಾಡಿ ಅಮರನಾಗಲು ವರವನ್ನು ಕೇಳಿದನು. ಆದರೆ ಬ್ರಹ್ಮನು ಯಾರಿಗೂ ಸಾವಿನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ನಿರಾಕರಿಸಿದನು ಮತ್ತು ತಾರಕಾಸುರನು ತನ್ನ ಚತುರಮತಿಯಿಂದ ವರ್ತಿಸಿದನು. ಶಿವ ಮತ್ತು ಪಾರ್ವತಿಯ ದೇವಿಯ ಮಗನಿಂದ ಮರಣವನ್ನು ಕೇಳಿದನು. ಭಗವಾನ್ ಶಿವನು ಎಲ್ಲರಿಂದ ನಿರ್ಲಿಪ್ತನಾಗಿದ್ದಾನೆ ಎಂದು ಭಾವಿಸಿ ಈ ವರವನ್ನು ಬೇಡಿದನು. ಬ್ರಹ್ಮದೇವನು ಅವನು ಬಯಸಿದ ವರವನ್ನು ಅನುಗ್ರಹಿಸಿದನು. ಇದರ ನಂತರ ರಾಕ್ಷಸ ತಾರಕಾಸುರನು ತಾನು ಅಮರನೆಂದು ತಿಳಿದು ಬ್ರಹ್ಮಾಂಡವನ್ನು ಕೆಡವಲು ಪ್ರಾರಂಭಿಸಿದನು. ಈ ತಾರಕಾಸುರನ ಉಪಟಳವನ್ನು ತಡೆಯಲಾಗದೆ ಎಲ್ಲ ದೇವತೆಗಳು ವಿಷ್ಣುವಿನ ಬಳಿ ಹೋದರು. ನಂತರ ಸತಿದೇವಿಯ ಅವತಾರವಾದ ಪಾರ್ವತಿಯು ಹಿಮಾಲಯ ರಾಜನ ಮಗಳು ಮತ್ತು ಅವಳು ಶಿವನನ್ನು ಮದುವೆಯಾಗಲು ನಿರ್ಧರಿಸಿದ್ದಾಳೆ ಎಂದು ವಿಷ್ಣುವು ಬಹಿರಂಗಪಡಿಸಿದನು. ಆಗ ಶಿವನು ಪಾರ್ವತಿ ದೇವಿಯನ್ನು ವಿವಾಹವಾದನು ಮತ್ತು ಭಗವಾನ್ ಕಾರ್ತಿಕೇಯನು ಜನಿಸಿದನು. ಕಾರ್ತಿಕೇಯನು ರಾಕ್ಷಸರ ವಿರುದ್ಧ ಹೋರಾಡಲು ಅವನ ಅದ್ಭುತ ಕೌಶಲ್ಯ ಮತ್ತು ಶಕ್ತಿಯನ್ನು ನೋಡಿದ ಬ್ರಹ್ಮದೇವರು ಕಾರ್ತಿಕೇಯನನ್ನು ದೇವತೆಗಳ ಮುಖ್ಯಸ್ಥನನ್ನಾಗಿ ನೇಮಿಸಿದನು ಮತ್ತು ಕಾರ್ತಿಕೇಯನು ರಾಕ್ಷಸನಾದ ತಾರಕಾಸುರನನ್ನು ಕೊಂದನು. ಅಂದಿನಿಂದ ತಾಯಿ ಪಾರ್ವತಿಯನ್ನು ಸ್ಕಂದಮಾತಾ ಎಂಬ ಹೆಸರಿನಿಂದ ವೈಭವೀಕರಿಸಲಾಗಿದೆ. ಮಗುವನ್ನು ಹೊಂದಿರದ ಮತ್ತು ಗರ್ಭಧರಿಸಲು ಬಯಸುವ ಜನರು ಸ್ಕಂದಮಾತೆಯನ್ನು ಭಕ್ತಿಯಿಂದ ನಮಿಸಿದರೆ ಭಕ್ತರ ಮನೋಭೀಷ್ಟೆಯನ್ನು ಪೂರೈಸುತ್ತಾಳೆ ಎಂಬ ನಂಬಿಕೆಯು ಮತ್ತು ಪ್ರತೀತಿಯೂ ಇದೆ.